ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ, ನಾವು ಕೂಡ ಆರಾಮದೀವಿ. ಇವತ್ತಿನ ವ್ಲಾಗನ್ನು ಶುರು ಮಾಡೋಣ ಅಂತ. ತುಳಸಿ ಗಿಡ ನೋಡ್ರಿ ಫ್ರೆಂಡ್ಸ, ಬೆಳಿಗ್ಗೆ ಎದ್ದು ತುಳಸಿಯ ಒಂದು ಆಮ್ಲಜನಕವನ್ನು ತಗೊಂಡ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಮನಸ್ಸಿಗೂ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಎಷ್ಟು ಚಂದ ಚಿಗಕತ್ತೈತಿ ನೋಡ್ರಿ. ಅದ್ರಾಗ ಈ ಮಳೆಗಾಲದಿಂದಾಗ ಯಾವುದೇ ಗಿಡಗಳ್ನ ಹಚ್ಚಿರಿ ನೀವು, ಎಷ್ಟು ಚಂದವಾಗಿ ಬರ್ತಾವೆ ನೋಡ್ರಿ ಅವು. ಅಂದ್ರೆ ಹುಸಿ ಹೋಗಲ್ಲ ಅಂತ ಹೇಳ್ತಾರೆ. ಯಾವುದೇ ಬೀಜ ಹಾಕ್ರಿ, ಸಸಿ ಹಾಕ್ರಿ, ಒಟ್ಟಿನಲ್ಲಿ ಈಗ ಗಿಡಗಳ್ನ ಹಚ್ಚೋಕೆ ಮಾಡ್ಕ ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ನಡ್ಬಾರ್ಕ ಒಂದು ಸ್ವಲ್ಪ ಎಲೆಗಳು ಇದು ಬತ್ತಿದಂಗೆ ಅಂತ ಅನ್ಸಕತ್ತಿದ್ವು, ಬಟ್ ಇವಾಗ ಚೆನ್ನಾಗಿ ಬರಕತ್ತಾವ ನೋಡ್ರಿ ಫ್ರೆಂಡ್ಸ. ಖುಷಿ ಅಂತ ಅನ್ಸಕತ್ತೈತಿ ನನಗಂತ್ರೂ. ಸೊ ಒಂದು ಪಾಸಿಟಿವ್ ಹ್ಯಾಪಿನೆನ್ಸಿಂದ ಈ ವಿಡಿಯೋನ ಶುರು ಮಾಡ್ಕೊಂಡಿವಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಸೊ ಬಿಸಿ ನೀರು ಕಾಸ್ಕೊಂಡು ಬಂದು ನೋಡ್ರಿ ಫ್ರೆಂಡ್ಸ. ನಾನು ಒಂದೊಂದು ಸರಿ ಹೆಂಗೆ ಮಾಡಿಬಿಡ್ತೀನಪ್ಪ ಅಂತಂದ್ರೆ, ಒಂದು ಜೋಶ್ನೊಳಗೆ ಚಾಲು ಮಾಡಿದ್ನಪ್ಪ ಅಂದ್ರೆ ಕಂಟಿನ್ಯೂ ಆಗಿ ಒಂದು 7-8 ದಿನ ಮಾಡಿಬಿಡ್ತೀನಿ. ಆಮೇಲೆ ಕೆಲ್ಸದ ಪ್ರೆಷರು ಏನಾದರೂ ಇತ್ತಪ್ಪ, ಮನ್ಸಿಗೇನೋ ಒಂಥರ ಏನೋ ಹೋಲ್ ಬಿಡು, ಏನು ಮಾಡಿದ್ರೆ ನನಗೆ ಅನ್ಸ್ಬಿಡುತ್ತೆ ನೋಡ್ರಿ, ಆವಾಗ ಬಿಟ್ಬಿಡ್ತೀನಿ. ಇದರಿಂದ ಬಿಸಿ ನೀರು ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಅಂತೂ ಖಂಡಿತವಾಗ್ಲೂ ಆಗ್ತೈತಿ. ಕಂಟಿನ್ಯೂ ಆಗಿ 3 ತಿಂಗಳು ಕಂಪಲ್ಸರಿ ಮಾಡೇಬೇಕ್ರಿ. ಹಿಂಗೆ ನಮ್ಮ ಮನಸ್ಥಿತಿ ಮಾಡಬೇಕು ಸರಿ ಇದ್ದಾಗ ತೊಗೋತೀನಿ ಈ ಥರ ಬಿಸಿ ನೀರು ಖಾಲಿ ಹೊಟ್ಟೆಗ. ಇಲ್ಲಿಕಪ್ಪ ಅಂದ್ರೆ ಹೋಲ್ ಬಿಡು, ಆ ಕಡೆ ಯಾರನ್ನು ಮೆಚ್ಚಿಸ್ಬೇಕು ಆ ಕಡೆ ಅನ್ನಂಗೆ ಬೇಜಾರಾತಪ್ಪ ಅಂದ್ರೆ ಇದಾಗ್ಬಿಡ್ತೀನಿ ರೀ. ಅದೇ ಹೇಳತ್ತೀನಿ ಒಳ್ಳೆ ಮೊಳ್ಳೆ. ಸೊ ಇವಾಗ ಸ್ವಲ್ಪ ಯಾಕೆ ಎದೆ ಉರಿ ಥರ ಅಂತ ಅನ್ಸಕತ್ತೈತ್ರಿ. ಹಾಗಾಗಿ ಒಂದು ಸ್ವಲ್ಪ ಬಿಸಿ ನೀರು ಕುಡಿದ್ರೆ ಬೆಟರ್ ಅಂತ ಅನ್ಸುತ್ತೆ ರೀ ನನಗೆ ಪರ್ಸ್ನಲಿ. ಹಂಗಾಗಿ ಹಿಂಗೆ ಮಾತಾಡ್ತೀನಂದ್ರೆ ಎದೆ ಒಂಥರ ಕಫ ಗಿಫ ತುಂಬಿರ್ಬೇಕನ ಅಂತ ಅನ್ಕೋತೀನಿ. ಮೊದ್ಲಿಂದ ಒಂದು ರಜಗಿರಿ ಇಲ್ಲ ಮಂತಂದದ್ದು ಫ್ರಿಜ್ನ್ಯಾಗ ಇದ್ದಂಗೆ ಐತಿ.
संपलं.
ಇನ್ನೊಂದು ಯಾವ್ದೋ ಒಂದು ಪಿಶುವಾಗ ಇಟ್ಟಿದ್ದಂಗೆ ಅದೀನಿ. ನಾಷ್ಟ ಐತ್ರಿ, ಯಜಮಾನ್ರು ಚಾ ಕುಡ್ದು ಹೋದ್ರು. ಅವ್ರು ನಾಷ್ಟ ಮಾಡಿ ಚಾ ಕುಡ್ದು ಅವ್ರ ಕೆಲ್ಸಕ್ಕೆ ಅವ್ರು ಹೋದ್ರಪ್ಪ ಅಂದ್ರೆ ಮತ್ತೆ ಉಳ್ದದ್ದು ಆರಾಮ್ಶ ಅಂತ ಅನಿಸ್ತೈತ್ಲ. ಮಾಮೂಲಿ ಹೆಣ್ಮಕ್ಳಿಗೆ ಅದೇ ಥರ ಕಂಫರ್ಟಬಲ್ ಇರ್ತೈತಿ. ಈಗ ಮತ್ತೆ ಈಗ ಮಗಳಿಗೆ ಬುತ್ತಿಗೆ ರೆಡಿ ಮಾಡ್ತೀನಿ ರೀ. ಮತ್ತು ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡ್ಕೊಂಡು ಮತ್ತು ಮಗಳು ಸಾಲಿ ಕಳಿಸಿ ಮಗನ ಕರ್ಕೊಂಬರ್ಬೇಕು. ಇದಂತೂ ಡೈಲಿ ಆ್ಯಡನೇ ಆಗಕತ್ತೈತಿ ಸದ್ಯಕ್ಕೆ ಲೈಫ್ನೊಳಗೆ, ರುಟೀನೊಳಗೆ. ಯಾಕ ಸ್ವಲ್ಪ ಛಾತಿ ಎದೆ ಒಂಥರ ಉರಿ ಉರಿ ಅಂತ ಅನ್ಸಕತ್ತೈತ್ರಿ ನನಗೂನು. ಯಪ್ಪ ಭಯ ಭಯನೇ ಅಂತ ಅನಸ್ತೈತಿ. ಮಾತಾಡಕತ್ತೀನಲ್ಲ, ಎದೆ ಕಲ್ಲು ಇಟ್ರಂಗ ಮತ್ತು ದಮ್ ಬಂದಂಗ ಅಂತ ಕೇಸ್ ಅನ್ಸಕತ್ತೈತಿ. ನಮ್ಮ ಮನೆಯವ್ರು ಬೈದ್ ಹೋಗ್ಯಾರ ಇನ್ನೇಗ, ಎಲ್ಲದಕ್ಕೂ ವಿಪರೀತ ಮಾಡ್ಕೋತಿದ್ ನೀನು, ಕುಂದ್ರಿ ಈಗ ಏನ್ರ ಆತಂದ್ರ ನಂಗೆ ಗೊತ್ತಿಲ್ಲ ನೋಡ್ ಅಂತ ಹೇಳಿ ಹೋದ್ರು. ಯವ್ವ ನನಗೆ ಈ ಪರಿ ಆಯ್ತ್ರಿ ಮನ್ಸಿಗೆ, ಏನ್ರ ಆತಂದ್ರ ಕುಂದ್ರ ನನಗೆ ಗೊತ್ತಿಲ್ಲ ಅಂದ್ರೆ ಇದೇನ ಯವ್ವ ಕತಿ ಅನ್ನಂಗ ಆಗ್ಬಿಡ್ತು ಫ್ರೆಂಡ್ಸ. ಯವ್ವ ಏನ್ ಹೇಳ್ಬೇಡ್ರಿ, ಆ ಥರ ಅಂತ ಅನ್ಸಕತ್ತೈತಿ. ಹಂಗೆ ಹೋಗಿ ಪಿಲ್ಲುನ್ ಕರ್ಕೊಂಡ್ ಬರ್ತಾ ಬರ್ತಾ ಅವನಿಗೂ ಸ್ವಲ್ಪ ನಾಲಿಗೆ ಗುಳ್ಳ ಇದ್ದಂಗಾಗಿ ಮೈ ಸೊಗಸಿಲ್ಲದಂಗ ಆಗೈತ್ರಿ. ಅವನಿಗೂ ನನಗೂ ಕೂಡನೇ ಆಗೈತಿ. ಯಾಕಂದ್ರೆ ನಾವೇ ಹೆಚ್ಚಿಗೆ ಈಗ ಅಡ್ಡಾಡ್ದವ್ರು ಈಗ 15-20 ಹಿಂದೆ ಆಯ್ತು ಹಂಗಂತೇಳಿ.
ಪಿಲ್ಲು ನಾನು ಒಮ್ಮೆ ಅವನಕಿನ್ನ ಮುಂಚೆಗೆ ಒಂದು ಅರ್ಧ ತಾಸು ಲಗೂಟ್ ಹೇಳ್ತೀನಿ ರೀ ನಾನು ಅಷ್ಟೇ. ಹಂಗಾಗಿ ಇಬ್ರಿಗೂ ಸೊಗಸಿಲ್ಲದಂಗೆ ಆಗೈತಿ. ಬರ್ತಾ ಬರ್ತಾ ಇಲ್ಲೇ ಡಾಕ್ಟ್ರ್ ಸಮೀಪ ಹಾಸ್ಪಿಟಲ್, ಡಾಕ್ಟ್ರ್ ಹತ್ರ ತೋರ್ಸೋಣ ಬಂದ್ರಾಯ್ತು ಅಂತೇಳಿ ಹೋಗ್ಬಾ ಅಂತ ಹೇಳ್ಯಾರ್ರಿ ಫ್ರೆಂಡ್ಸ. ಸೊ ಹೋಗಿ ಬರ್ಬೇಕಾ ಅದಕ್ಕಂತೇಳಿ ಪಟಕನ ಸ್ವಲ್ಪ ಪಲ್ಯ ರೊಟ್ಟಿ ಅಡ್ಗೆ ಮಾಡಿಟ್ಟೆ ಅಂದ್ರೆ ಬಾಂಡೆ ಹೋಗ್ಯಾನ ಏನು ಬಿಡ್ರಿ, ಸಂಜಿಕಾರ ಮಾಡ್ಕೋತೀನಿ. ಆಗಲೇ ಇಲ್ಲ ಅಂದ್ರೆ ನಾಳೆಗಾರ ಮಾಡಕ್ಕೆ ಬರ್ತೈತಿ. ಯಾವ್ದಕ್ಕಾರ ಯಾರಾರ ಹೇಳ್ತಾರ ಮೊದಲು ಜೀವನ ಕಾಯ್ಕೋಬೇಕು, ಆಮೇಲೆ ಉಳ್ದಿದ್ದೆಲ್ಲಾನು ಅಂತೇಳಿ. ಹಂಗಾಗಿ ಮೊದಲ ಸ್ವಲ್ಪ ಹೆಲ್ತ್ ಬಗ್ಗೆ ಕೇರ್ ಮಾಡ್ಕೋಬೇಕ್ರಿ. ನೀವು ಕಮೆಂಟ್ ಒಳಗೆಲ್ಲ ಹೇಳಿರ್ತೀರಿ, ಮಾಡಿರ್ತೀರಿ. ಸೊ ಈಗ ರಾಜಗಿರಿ ಮೊದ್ಲಿಂದ ಐತೆ ಅನ್ನತ್ತೀನಿ, ನೋಡ್ತೀನಿ, ಮಗಳು ಚೆಕ್ ಮಾಡಿ ತರಕ್ ಹಚ್ತೀನಿ, ಮತ್ತೆ ಸಿಗ್ತೀನಿ. ರಾಜಗಿರಿನ ಸೋಸಿ ತೊಳ್ದು ನೋಡ್ರಿ. ತೊಳೆದು ಒಂದು ಡಬ್ರ್ಯಾಗ ಇದು ಹಾಕಿ ಒಂದು ಪುಟ್ಟ್ಯಾಗ ಹಾಕಿ ನೋಡ್ರಿ ಫ್ರೆಂಡ್ಸ. ಎಷ್ಟು ಹೊಲಸು ಇರ್ತೈತೆ ನೋಡ್ರಿ. ಈಗ ಮಳೆಗಾಲ ದಿನ ಅಲ್ರಿ, ಹಂಗಾಗಿ ಭಾಳ ರಾಡಿ ರಾಡಿ ಥರ ಹೊಲಸು ಭಾಳ ಇರ್ತೈತೆ ನೋಡ್ರಿ ಮಣ್ಣಿಂದು. ಸೊ ಹಾಗಾಗಿ ಒಂದಕ್ಕೆ ಎರಡು ಸರಿ ತೊಳೆಯೋದು ಭಾಳ ಬೆಸ್ಟ್ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಹೊರಗೆ ವಾತಾವರಣ ಈ ಥರ ಐತಿ. ಇಲ್ಲಿ ಅಡ್ಗೆ ಮಾಡ್ಬೇಕಂತನೂ ಅನ್ನಿಸ್ತೈತಿ, ಆದ್ರೆ ಬಿಸಿಲಿಲ್ಲ, ಬಟ್ ಗಾಳಿ ಸಿಕ್ಕಾಪಟ್ಟೆ ರೀ. ಈ ಮೇಡಮ್ ಅವ್ರಿಗೆ ಸದ್ಯಕ್ಕೆ ಹೋಮ್ವರ್ಕ್ ಮಾಡಕತ್ತಾರ ರೀ ಫ್ರೆಂಡ್ಸ. ರಾತ್ರಿ ಒಮ್ಮೊಮ್ಮೆ ಪಿಲ್ಲಿನ ಜೊತೆಗೆ ಆಟ ಆಡೋಣ ಅದಿಗೆ ಒಂದು ಅರ್ಧಂಬರ್ಧ ಮಾಡಿಬಿಟ್ಟಿರ್ತಾಳೆ, ಬೆಳಗ್ಗೆ ಕವರ್ ಮಾಡ್ತಾಳೆ, ಟೈಮ್ ಸಿಗುತ್ತೆ ರೀ ಬೆಳಗ್ಗೆ. ಹಾಗಾಗಿ ರಾತ್ರಿ ಸ್ವಲ್ಪ ಉಳಿದಿದ್ರು ಚಿಂತೆ ಇಲ್ಲರಿ. ಈ ಥರ ಮಾಡ್ಕೋತ ಕೂತಾಳೆ ನೋಡ್ರಿ ಸದ್ಯಕ್ಕೆ ಮಗಳು. ಮುಗಿತಾಯಿ ಆಯ್ತವೇನ?
मेरा है अजून.
ಇನ್ನ ಎಷ್ಟೈತಿ?
एकच प्रश्न आहे.
ಪ್ರಶ್ನೋತ್ತರ. ನೀರಿಟ್ಟಿನಿ ರೀ ಜಳಕಕ್ಕೆ, ಒಂಚೂರು ಅಭ್ಯಾಸ ಮಾಡಿ ಆಕಿ ಜಳಕ ಮಾಡಿದ್ಲಂದ್ರೆ ಮತ್ತು ಉಳ್ದಿದ್ದು ಒಂದು ಒಂದು ನಾನು ಮಾಡ್ಕೋತೀನಿ ರೀ ನಂದು ನಾನು. ಸ್ನೇಹಂದೇನು ಜಳಕ ಅದು ಗಿಳಕ ತಂದ ಮಾಡ್ಕೋತಾಳ್ರಿ ಫ್ರೆಂಡ್ಸ್. ಈಗೇನು ಆಕಿ ನಾನೇ ಮೈ ತೊಳಸ್ಬೇಕು ಅನ್ನೋದು ಏನಿಲ್ಲ, ತಲೆಗಿಲಿ ಎರೆಯೋದಿದ್ರೆ ಅಷ್ಟೇ ನಾನು ಮಾಡಿಸ್ತೀನಿ, ಇಲ್ಲಿಕಂದ್ರೆ ಇಲ್ಲ ನೋಡ್ರಿ, ಚಿಂತಿಲ್ಲ. ಆಕಿಂದ ಆಕಿಂದ ಯೂನಿಫಾರ್ಮ್ ಹಾಕೊಳೋದು ರೆಡಿ ಆಗ್ತಾಳೆ. ಜಡಿನೂ ನಾ ಹಾಕಿದ್ದು ಒಮ್ಮೊಮ್ಮೆ ಇಷ್ಟ ಆಗಲ್ಲ, ಬಿರ್ಕಾಸಿ ತೆಗೆದು ಬಿಡ್ತಾಳೆ ಅದನ್ನು, ಇದನ್ನು ಬವ್ವನ. ಇಲ್ಲಿಕಂದ್ರೆ ತಾನು ಯೂಟರ್ನ್ ಹೊಡೆದು ಬೆಲೆ ಬೇತಲೆ ಹಿಕ್ಕೊಂಡು ವಂಕ ಡಿಂಕ ವಂಕ ಡಿಂಕ ಸೊಟ್ಟ ಸೂರ ರೋಡ್ ಇರ್ತಾವೆ ನೋಡ್ರಿ, ಹಂಗೆ ಮಾಡ್ಕೊಂಡಿರ್ತಾಳೆ ಅದನ್ನೆಲ್ಲ ಒಟ್ಟು. ಹೌದಿಲ್ಲ? ಅಷ್ಟಾದ್ರೆ ಮಾಡ್ಕೋತೀನಿ. ತಂದೆ ತಾ ಸ್ವಲ್ಪ ಕೆಲಸಗಳು ಮಾಡ್ಕೋಬೇಕನ್ನೋದು ಐತಲ್ರಿ, ಅದು ಖುಷಿ ಪಡ್ಬೇಕು ಅಷ್ಟೇ. ಒಂದು ನಾಲ್ಕು ಪಲ್ಕ ಬೆಳ್ಳುಳ್ಳಿ ಸುಲಿತೀನಿ ರೀ ಪಲ್ಯಕ್ಕೆ. ಮನ್ಯಾಗ ಜ್ವಾದ ಹಿಟ್ಟಿತ್ತು ರೀ, ಸ್ವಲ್ಪನೇ ಇತ್ತು, ಅದಕ್ಕಂತೇಳಿ ರೊಟ್ಟಿ ಮಾಡಿ ನೋಡ್ರಿ. ಸರ್ ಡಬ್ಬಿನೂ ಕೂಡ ಖಾಲಿ ಆಗೈತಿ, ಅದನ್ನು ತಿಕ್ಕಬೇಕ್ರಿ, ಮತ್ತು ಬಿಸ್ಕೊಂಬರ್ಬೇಕು ಇನ್ನು ಜೋಳನ. ಹಾಗೆ ಚಪಾತಿ ಹಿಟ್ಟು ಉಳ್ದಿತ್ತು ರೀ ನಂದು 3-4 ಚಪಾತಿ ಅಷ್ಟು ನೋಡ್ರಿ. 4 ಚಪಾತಿ ಮಾಡೀನಿ, ಜೋಳದ ಹಿಟ್ಟನ್ನೇ ಹಚ್ಚಿ ಮಾಡಿ ನನಗೆ ಚಪಾತಿನ. ಈ ಮಗಳಿಗೆ ರೊಟ್ಟಿ ಮಾಡಿದ್ರೆ ಆಕಿ ಚಪಾತಿ ಬೇಕ್ರಿ, ರೊಟ್ಟಿ ಮಧ್ಯಾಹ್ನ ಟೈಮಿಗೆ ಬೇಷ್ ಆಗಲ್ಲ ಅಂತಾಳಕಿ, ನಾರು ಆದಂಗೆ ಅಕ್ಕ ಅಂತ ಹೇಳ್ತಾಳೆ. ಹಿಂಗಾಗಿ ಎಟ್ಟಕ್ಕೊಂದು ಜಿಗಿ ಹಾಕ್ಕೊಂಡು ಮೆತ್ತಗೆ ಮಾಡೀನಿ ರೀ ರೊಟ್ಟಿನ. ಈ ಮ್ಯಾಗ ಮುಚ್ಚಿಬಿಡ್ತೀನಿ, ಮೆತ್ತಗಂಗೆ ಇರ್ತಾವೆ. ಹಾಗೆ ಚಪಾತಿನ ಮಾಡಿ ನೋಡ್ರಿ. ಈ ಸದ್ಯಕ್ಕೆ ಮತ್ತಿದು ಒಂದು ಸ್ವಲ್ಪ ಬಡ್ದಿರ್ತೀವಲ್ಲ ರೊಟ್ಟಿ, ಅದು ಹಿಟ್ಟು ಹಂಗೆ ಅಂಟ್ಕೊಂಡಂಗೆ ಆಗಿರ್ತೈತೆ ರೀ ಗ್ಯಾಸ್ ಮ್ಯಾಗ. ಹಂಗಾಗಿ ಸ್ವಲ್ಪ ನೀರು ಹಾಕಿ ಈ ಥರ ಹಿಟ್ಟಿನ ನೀರು ಅರ್ಬಿನೇ ಇಟ್ಟೀನಿ. ಈಗ ಮೊದಲ ಏನಪ್ಪ ಅಂದ್ರೆ ಪಲ್ಯನ ಆಗಲೇನ ಮಾಡ್ಬೇಕಂತ ಅಂದ್ಕೊಂಡೆ, ಕಟ್ ಮಾಡ್ತೀನಿ ಅಂತಂದೆ ನೋಡ್ರಿ. ಕಟ್ ಮಾಡ್ದಾಗಲಿಲ್ಲ. ಸ್ನೇಹ ತೊಗೊಂಬ ಪಲ್ಯ ಕಟ್ ಮಾಡ್ಬೇಕಂತಂದ್ರೆ ಆಗಲಿಲ್ಲ. ಹಾಗೆ ರೊಟ್ಟಿ ಮಾಡಕ್ಕೆ ನಿಂತೆ, ಹಂಗೆ ವಿಡಿಯೋ ಕಾಲ್ ಮಾಡಿದ್ದೀವಿ ಅವಾಗ. ಸೊ ಹಾಗಾಗಿ ಸ್ವಲ್ಪ ಲೇಟನೇ ಐತು ನೋಡ್ರಿ. ಅಲ್ಲಿ ಎಷ್ಟು ಜಳ ಐತು ಒಳಗೆ ಗ್ಯಾಸ್ ಕಟ್ಟಿ ಬಲ್ಯಕ. ಮಣಿಯಲ್ಲಿಟ್ಟಿ ತಾಟ್ ತೊಗೊಂಬ ಅಮ್ಮ, ಹಂಗೆ ಕಟ್ ಮಾಡಿ ಹಾಕ್ತೀನಿ. ರಾಜಗಿರಿ ಪಲ್ಯ ಭಾಳ ಸರಿ ವಿಡಿಯೋದಾಗ ಶೇರ್ ಮಾಡೀನಿ. ಸೊ ಹಾಗಾಗಿ ಪಟ ಪಟ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಗ್ಯಾಸ್ ಕಟ್ಟಿ ಒರೆಸಿದ್ನಿ ಅಂದ್ರೆ ಮತ್ತು ನೀ ಚಿಂತದಂಗೆ ಆಗ್ಬಿಡುತ್ತೆ ನೋಡ್ರಿ. ರಾಜಗಿರಿ ಪಲ್ಯನ ಆಯ್ತು ನೋಡ್ರಿ. ಸ್ವಲ್ಪ ಶೇಂಗದ ಪುಡಿನೇ ಹಾಕಿದ್ದು ಇದಕ್ಕೆ ಮಸ್ತಾಗೈತ್ರಿ ಪಲ್ಯ ಅಂತ್ರೂ. ಈ ಥರ ನಾನು ಮೊದಲು ಬೆಳ್ಳುಳ್ಳಿನೇ ಜಾಸ್ತಿ ಹಾಕಿ ಮಾಡ್ತಿದ್ದೀನಿ ರೀ. ಬೆಳ್ಳುಳ್ಳಿ ಒಂಚೂರು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತಿದ್ದೆ. ಬಟ್ ನಮ್ಮ ರೇಣುಕಾ ಸಿಸ್ಟರ್ ಅವರು ಉಳ್ಳಾಗಡ್ಡಿ ಹಾಕ್ರಿ, ಶೇಂಗದ ಪುಡಿ ಹಾಕ್ರಿ, ಮಸ್ತ್ ಆಗತ್ತೆ ಅಂದಿದ್ರು. ಒಂದು ಸರಿ ಮಾಡಿ ತೋರ್ಸಿನ ರೆಸಿಪಿನ. ಸೊ ಇವಾಗ ಸ್ವಲ್ಪ ಈಡನಾಗುತ್ತೆ ರೀ, ಟೇಸ್ಟನಾಗುತ್ತೆ, ಹಂಗಾಗಿ ಮಾಡಿದೆ ನೋಡ್ರಿ. ಹೋಗಿಲ್ಲ ಅರ್ಬಿ ತಕೊಂಡು ಮತ್ತೆ ಬಿಸಿಲು ಬಿತ್ತು. ನಾವು ಹೊರಗೆ ಹಾಕಿದೆ ಅರ್ಬಿ ಒಣಗಿದು.
ನಂದು ಗ್ಯಾಲರಿ ಹಾಕಿನಿ ಪೂರಾ.
ಹಾಂ ಮಳೆ ರೀ ನೀನು ಭಾಳ ಮಜಾ ಮಾಡಾಕತ್ತಿತ್ತು ಫ್ರೆಂಡ್ಸ. ಒಂದನಿ ಬರೋದು ಮತ್ತೆ ಬಿಸಿಲು ಬೀಳೋದು, ಮತ್ತೆ ಬರೋದು ಮತ್ತೆ ಬಿಸಿಲು ಬೀಳೋದು. ಹಿಂಗಾಗಿ ನಾನು ಲೇಟಾಗಿ ಒಣಕಿದೆ. ಒಣಗ್ದೆ ಒಮ್ಮೆಲೆ ಒಣಗಿದ ಮ್ಯಾಗ ತಗೊಂಡಿ ನೋಡ್ರಿ. ಗಾಳಿಗೆ ಒಣಗಿದ್ದು ಲಕ್ಷ್ಮಿ, ಜಳನೇ ಇತ್ತಲ್ಲ.
ಹಾ, ಚಲೋ ಐತಿ. ನಾ ಏನ್ ಮಾಡಿ ಹೊರಗ್ ಗಿರ್ಗ್ ಹಾಕ್ಲಿಲ್ಲಪ್ಪ.
ಬ್ಯಾಸರ ಆತದ್ರ ನಿಶ್ಚಿಂತ ಅನ್ಸಲ್ಲ. ಬ್ಯಾಸ್ಗೆ ಪಟ್ಟ ಒಂದ್ಗಳಿಗೆ ಒಣಗ್ತಾವ, ಅದು ತಕೊಂಡು ನಿವಾಂತ ಆಗುತ್ತಾ. ಮಳೆಗಾಲದಾಗ ರೀ ಅರಿಬಿದು ಇನ್ನ ಮೊದಲೆಲ್ಲ ಸಣ್ಣವ್ರಿದ್ದ ಬರೇ ಕಟ್ಗಿ ಚಿಂತಿ ನಮ್ಗ, ಕಟ್ಗಿ ತೆಗೆದು ಇಡೋದು, ಹೌದಿಲ್ಲ?
ಹಾ, ಈಗ ಅರ್ಬಿ ಚಿಂತೆ ಕಟ್ಗಿ ಹೋಗ್ಯದ ಈಗ.
ಅದೇ ಒಳಗ್ ನೀ ಗ್ಯಾಲ್ರಿ ಹಾಕಿರಿ ನಿನ್ ಚಿಂತೆ ಇಲ್ಲ ಬಿಡು, ನೀ ಮ್ಯಾಗ ಹಾಕ್ತಿ ಅಂದು ಆಲ್ ಡೌಲ್ ಆಗುತ್ತ.
ಹಾ.
ಅಲ್ಲಿದಲ್ಲೇ ತಕೊಳೋದ್ ಬೇರೆ, ಮ್ಯಾಗ ತೊಳಗ ಮಾಡಿ ತೆಗೆಯೋದ್ ಬೇರೆ.
ಮುಂಜಾನೆ ಮನ ನಾ ಜಲ್ದಿ ಒಣಗಿಸಿರ್ಬೇಕತ್ ನಾ ತಗೊಂಡ್
ಅಂದ್ರೂ ಅದೇನು ಗಾಳಿಗೆ ಹಾರಾಡ್ತಾವ, ಮಳೆ ಬತ್ತ ಅದೇನು ಆರಿದ್ದುನು ಮತ್ತೆ ಹಸಿ ಆತಾವ.
ಹ್ಮ್.
ಸ್ನೇಹಾಗಿ ಈಗ ತಲೆ ಹಿಕ್ತೀನಿ ರೀ. ಹಿಕ್ಕೊಂಡಿದ್ಲೆಲ್ಲ ಚಂದಾಗಿದ್ದಿಲ್ಲ ಅದು, ಅದಕ್ಕಂತೆ ಮತ್ತೆ ನಾನಾ ಬಾಸ್ತೀನಿ ಬಾರವ ಅಂತಂದೆ. ನಿಂದು ಅಡುಗೆ ಆಗ್ಯದ?
ಹಾ, ಅಡ್ಗಿ ಮಮ್ಮಿ ಮಾಡ್ಯಾರ ಇವತ್ತ.
ಲಕ್ಷ್ಮೀದು ಭಾಳ ಚಲೋ ಐತಿ ನೋಡ್ರಿ. ಅವ್ರ ಅತ್ತೆಲ್ಲ ಹೆಲ್ಪ್ ಮಾಡ್ತಾರೆ ಲಕ್ಷ್ಮಿಗ, ಚಿಂತಿನೇ ಇಲ್ಲ ಲಕ್ಷ್ಮಿಗೆ, ಹೌದಿಲ್ಲ?
ಹಾ ಮತ್ತ. ಹ್ಮ್.
ಸಂಬಾತ ಗಂಡ ಹೆಲ್ಪ್ ಮಾಡ ಅತ್ತಿ, ಹೌದಿಲ್ಲ?
ಸ್ವರ್ಗಕ್ಕೆ ಮೂರೇ ಮೆಟ್ಲ.
ಅವ್ರ ನಾದದ್ನೆಲ್ಲ ಜಗಳ ಗಂಟ್ರದಾರ.
ಹಂಗೇನಿಲ್ಲಪ್ಪ.
ಈ ಕಡೆ ಬಾ. ನೀರೊಂದು ಬಂದವ್ರಿ ಇವತ್ತ ಕುಡಿಯೋ ನೀರ. ಈಗ ಬ್ಯಾಸ್ಗ್ಯಾಗ ಯಾವಾಗ ಬರ್ತಾವಪ್ಪ ನೀರು ಅನ್ನಂಗೆ ಆಕಿತ್ತು, ಲಘು ಲಘು ಖಾಲಿ ಹಾಕಿದ್ದು ನೋಡ್ರಿ. ಈಗ ಇದ್ರೊಂದು 2 ದಿನ ಮುಂದಕ್ಕೆ ಹೋಗ್ಬಾರ್ದ ಅನ್ನಂಗೆ ಅನಿಸ್ತೈತಿ. ಯಾಕಂದ್ರೆ ಇನ್ನೂ ಒಂದು ಟಾಕಿ ಒಂದು ಗುಂಡಿಗೆ ಹಾಗೆ ತುಂಬಿದ್ದ ಹಂಗೆ ಐತಿ ನಂದು. ಆಕಿಂದು ನೀರು ಖಾಲಿ ಆಗಿಲ್ಲ ಅಂತ ಲಕ್ಷ್ಮಿವು. ಸೊ ಅದಕ್ಕಂತೇಳಿ ನೀವೇನೇ ಹೇಳ್ರಿ, ಬ್ಯಾಸ್ಗ್ಯಾಗ ಮನೆಗೆ ಸಾಮಾನು ಇದ್ರು ದಕ್ಕ ಹೋತಾವು. ಈ ಮಳೆಗಾಲದಾಗ ಮನ್ಯಾಗ ಸಾಮಾನು ಹೆಚ್ಚಿಗಿದ್ದು ಅಂದ್ರೆ ಒಂಥರ ತ್ಯಾವ ತ್ಯಾವ ಅನ್ನಂಗೆ ಆಗುತ್ತೆ ನೋಡ್ರಿ, ಸಿಗ್ರಿ ಸಿಗ್ರಿ ಅನ್ನಂಗೆ ಆಗುತ್ತದ. ಒಟ್ಟ ಕಂಫರ್ಟಬಲ್ ಅನ್ಸಲ್ಲ, ಒಂಥರ ಸ್ಮೆಲ್ ಬಂದಂಗಾಗಿ.
एक माझा एक पुढं घातली तर बघ.
<laughs> ಹೊಳಿ ಕನ್ನಡ ಕರೆಕ್ಟ್ ಆಗ್ಯಾವಿಲ್ಲವ ಎರಡು ಜಡಿ?
ಹಾ.
ಆಕಿ ಸೇರಿಗೆ ಬರಲ್ಲಿವ, ಆಕಿ ಹೋಗ್ಬೇಕು ಬಿಚ್ಚುತ್ತನೇ ಆಳ ಮನೆ ಸ್ನೇಹ. ಕೊಸಿರಿ ಬಿಚ್ಚ ಒಕ್ಕಟ್ಟಿ ತಾನ ಹಾಕೊಂಡ್ತೀನಂತ ಚಂದ ಕಾಣಲ್ಲ ಹಿಂದ.
ಇಲ್ಲ, ಆಕಿಗೆ ಅವಡಸ್ಲಿಲ್ಲ ಬರೀ ಬೆತ್ತಲು ತೆಗೆದು ಕೊಡು.
ನಾವೆಲ್ಲ ಯಾರಿಗಾರ ಯಾರು ಪಟಕನ ಕೆಲಸ ಮಾಡ್ಕೊತಿರ್ತಾರೋ ಅವ್ರ ಮನೆಗೆ ಓಡೋಕಿದ್ವಿ, ಇಲ್ಲಾಜಿಲ್ದಾಗ ನಾವ ಇಕ್ಕೋತಿದ್ವಿ.
ಯಾರು ಒಬ್ರು ಕೈ ಹೋಗ್ತಿದ್ದಿಲ್ಲ ನೋಡ.
ನಾ ಹೋಗಿದ್ನಿ ಯಾರ
ಅಂದ್ರ ಒಂದ್ ತಲಿ ಬ್ಯಾನ ಆತ
ಆ ಅಯ್ಯ ನಮ್ಮ ಓನು ಹಂಗ ಇಕ್ತಿದ್ದಿಲ್ಲ.
ಗಪ್ಲೇನೆ ನಾನು.
ಜರ ಆಕಿ ಯಾಕಡೆ ಹೊಳಸ್ತ ಆ ಕಡೆ ಹೊಳ್ಲಿಕ್ಕಂದ್ರೆ ಹಿಂಗೆ ಕುಟ್ಟದ ಕುಟ್ಟದ ಟಕ ಟಕ ಬಡಿತಿದ್ಲು. ಓಕೆ ರೀ, ಮತ್ತೆ ಸಿಗೋಣ.
ನಮ್ಮ ಮಮ್ಮಿ ಏನ್ ಮಾಡ್ತಿ ಎಣ್ಣೆ ಹಸ ಮಾತಾಡ.
ಸೊ ಇವಾಗ ಶಾಲೆಗೆ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ. ಬಿಡೋದು ತರೋದು, ಬಿಡೋದು ತರೋದು. ಮಕ್ಕಳು ದೊಡ್ಡವರಾಗಿ ಶಾಲೆಗೆ ಹೊರಟ ಮ್ಯಾಗ ಹಿಂಗ ನೋಡ್ರಿ.
ಬ್ಯಾರಲ್ನಾಗ ಹಚ್ಚಿ ಪಪ್ಪ ರೊಕ್ಕ ಒಯ್ದಿದ್ರಲ್ಲ
हम्म.
ಇಲ್ಯಾಗ ನೋಟ್ಸಿಗೆ, ಅದಕ್ಕ ರೊಕ್ಕ ಬೇಡ ರೀ. 950 ರೂಪಾಯಿ, 800 ರೂಪಾಯಿ ಕೊಟ್ಟಾರ ನಮ್ಮ ಮನೆಯವರು. ನಿನ್ ಬಲ್ಯಾಕಿದ್ದು ತಗೊಂಡ್ ಹಾಕತ್ ಹೇಳ್ಯಾರ. ಚಿಲ್ಲರ್ ಇಲ್ಲದಮ್ಮ ಇಲ್ಲೆಲ್ಲ ಮಗಳು ಕೂಡ್ಸಿಟ್ಟಾಳ್ರಿ. ಈಗ ರೊಕ್ಕ ಆದ್ರನ ತೊಗೊಳತ್ತೀನಿ. ನನ್ನ ಪೇಮೆಂಟ್ ಬರ್ನ ಒಂದ್ 500 ರೂಪಾಯಿ ಕೊಟ್ಟು ಬಿಡ್ತೀನಿ ರೀ ಮಗಳ ಕೈಯಾಗ.
गट्टी नाही, चिल्लर्स दे तू मला.
ಹಾಂ,
आवी आवी 500 रुपये दिलती मला.
ಅವಿ ಕೊಟ್ಟಿದ್ದಲ್ಲ ಇಲ್ಲಿ, ಅವಿ ಕೊಟ್ಟಿದ್ದು ಇಟ್ಟಿನ ಡಬ್ಬೆಗೆ ತೆಗೆದು.
हम्म.
ಆಯ್ತು ಮಾವ, ಇಷ್ಟೇ ರೊಕ್ಕ.
सगळं तूच घेतली की.
ನನ್ನ ಬಲ್ಯಕರ ಎಲ್ಲಿ ಬರ್ತಾವ್ರಿ? ಅವ್ರು ಕೊಟ್ಟಿದ್ರೆ ಬಂದಿರ್ತಾವ. ಪೇಮೆಂಟ್ ಅಂದನ್ಕರು ಈಗೆಲ್ಲ ಬಳದು ಇದು ಕೊಟ್ಟಿನಿ.
बघ, माझेच तू घेतली सगळं.
ರೊಕ್ಕ ಅಂದ್ರಿ ಸದ್ಯಕ್ಕ ನಮಗ ಬರ ಪಿಲ್ಲು ಅಲ್ಲೇ ದವಾಖಾನೆ ತೋರ್ಸೋಣ ಬಾ ಅಂತ ಹೇಳ್ಯಾರ. ನನಗೂ ತೋರ್ಸೋಬೇಕಂತ ಅನ್ಕೊಂಡೆ, ಬ್ಯಾಡ್ರಿ. 10, 20, 30, 40 ರೊಕ್ಕ ಇವು ಸೈಡಿಗೆ ಇಟ್ಕೋತೀನಿ ರೀ. ಇವು 950 ರೂಪಾಯಿ. ಮ್ಯಾಗ ಒಂದು 200 ರೂಪಾಯಿದಷ್ಟು ಇಲ್ಲಿ ಇಟ್ಕೋತೀನಿ, ದವಾಖಾನೆ ಡಾಕ್ಟ್ರ್ ಫೀಸ್ ಕೊಡೋಕೆ ಬರ್ತದೆ ಅಂತೇಳಿ. ಚಾವಿ ಇಲ್ಲೇ ಇಡ್ತೀನಿ, ಗಾಡಿ ಚಾವಿ ಇರೋದು, ನಾನೇನಿಗೆ ಹೋಗಲ್ಲ. ಪಾಕೆಟ್ಗಳು ಹಾಗೆ ಇಡಬಾರ್ದಂತ, ಒಂದು 10 ರೂಪಾಯಿ 10 ರೂಪಾಯಿ 10 20 ರೂಪಾಯಿ ಇರ್ಬೇಕಂತ ಪಾಕೆಟ್ನ.
कशाला ग? कशाला ठेवायचं म्हणा?
ಪಾಕೆಟ್ ಖಾಲಿ ಇಡಬಾರ್ದಂತ, ರೊಕ್ಕದ ಪಾಕೆಟ್ಗಳು. ರೊಕ್ಕದ ಪ್ಯಾಕೆಟ್ ಅಂದ್ರೆ ರೊಕ್ಕನೇ ಇರ್ಬೇಕು ಅದ್ರೊಳಗೆ. ಮೊಬೈಲ್ ನಿನ್ ಬಲ್ಲಿ ಐತ್ಲಾ ನೋಡ್ರಿ, ನನ್ನ ತಲೆ ಎಷ್ಟು ಸಲ ಐತೆ ನೋಡ್ರಿ. ನಂದು ಮೊಬೈಲ್ ವಿಡಿಯೋ ಮಾಡಿ ಕೊಟ್ಟು ಮೊಬೈಲ್ ಹುಡ್ಕಾಡತ್ತೀನಿ. ಯಾವಾಗಲೂ ಅದು ರೂಢಿ ಆಗಿಬಿಟ್ಟೈತ್ರಿ. ಇದು ಪೈಪ್ ತೆಗೆದು ಬಿಡ್ತೀನಿ ಸದ್ಯ. ಮತ್ತು ಇಲ್ಲೆಲ್ಲ ನೀರು ಹತ್ತಾವ್ರಿ. ಮತ್ತು ಬರೋದ್ರಾಗ ಬ್ಯಾರಲ್ ತುಂಬಿ ಚಲ್ಲಿ ಮತ್ತೆ ಅರ್ಧ ಅಂತೀನಿ, ಯಾಕಂದ್ರೆ ಮತ್ತೆ ಹಂಗೆ ದವಾಖಾನಿಗೆ ತೊಗೊಬರ್ತೀನಲ್ಲ, ಒತ್ತಾತಂದ್ರ ಕೆಲಸ ಅರ್ಧರಾಗತ್ತೆ. ಯವ್ವ, ನಡಿ ಹೋಗಿ ಬರ್ತೀವ್ರಿ. ಪಿಲ್ಯಾಗ ಸಾಲಲ್ಲಿಂತ ಕರ್ಕೊಂಡು ಹೊಂಟಿ ನೋಡ್ರಿ ಸದ್ಯಕ್ಕೆ.
कविता आली होती बघ कविता म्हणजे.
ಕದಿ.
तेव्हा परवा.
ಹಾ.
तेव्हाच निघालाय.
ಕೈ ಸುಮ್ಮನೆ ಕುಂದ್ರಲ್ಲಪ್ಪ ನಿಮ್ದು. ಆ ಜಗ್ಗದು ಇಲ್ಲಿ ನೋಡ್ರಿ ಹೆಂಗ್ ಮಾಡ್ಯಾನ ರಾಜ್ಕುಮಾರ್. ಯಾಪಿಲ್ಲ ಹಿಂಗ್ ಮಾಡಿದ್ರೆ ಹೆಂಗಪ್ಪಾಜಿ? ಪಾಟಿನೂ ಹಾಳು ಮಾಡ್ಕೊಂಡು ಬ್ಯಾಗುನು ಹಿಂಗೆ ಹಾಳು ಮಾಡಿದ್ರೆ ಹೆಂಗ? ತಾ ಇಲ್ಲಿ ಬ್ಯಾಗ್ ತಾ. ಸೊ ಇವಾಗ ಹಾಸ್ಪಿಟಲ್ಗೆ ಹೋಗ್ತೀನಿ ರೀ, ಇಲ್ಲೇ ಸಮೀಪನೇ ಐತ್ರಿ ಫ್ರೆಂಡ್ಸ. ಹಾಗಾಗಿ ನಾಲ್ಗೆ ಚುರ್ಚುರ್ ಅನ್ನೋದು ಕಮ್ಮಿ ಆಗ್ಯದ ಇಲ್ಲ? ಡಬ್ಬ ಉಂಡಿ ಇಲ್ಲ? ಉಂಡಿದಿ? ಓಹೋ ಓಹೋ ಹೋ. ಕೇಳೋಣ ಮತ್ತು ಮಕ್ಳಿಗೆ ಹೆಚ್ಚಿಗೆ ಆಗತ್ರಿ. ಅದಾಗ ಅವ್ರ ಅಪ್ಪದೇರು ಇದ್ರ ಅಂಕರು ತೀರನೇ ಆಗತ್ತೆ. ಹೌದಿಲ್ಲ ಅಪ್ಪಾಜಿ? ಹೌದಿಲ್ಲ? ಹೋಗೋಣ. ಈ ಕಡೆಗೆ ಹೋದ್ರೆ ನಮ್ಮ ಮನೆಗೆ ಹೋಗ್ತೀವಿ ರೀ, ಈ ಕಡೆಗೆ ಹೋದ್ರೆ ದವಾಖಾನಿಗೆ ಹೋಗ್ತೀವಿ. ದವಾಖಾನಿಗೆ ಹೋಗಿ ಹೋಗೋಣ ಬರ್ರಪ್ಪ ಫ್ರೆಂಡ್ಸ. ಹಂಗೆ ಮಾತಾಡ್ತ ಮಾತಾಡ್ ದಮ್ ಬರತೈತಿ. ಈ ಸದ್ಯಕ್ಕೆ ಬರೀ ಇವ್ರಿಗಷ್ಟೇ ತೋರ್ಸ್ಕೊಂಡು ಹೋಗ್ತೀನಿ ರೀ. ಹೋಗೋಣ ನಿಂದ್ರಪ್ಪ, ಹಿಂದ್ ಗಾಡಿ ಬರತ್ತದ ನಿಂದ್ರ. ಸಾಲಿ ಸದ್ಯಕ್ಕೆ ಬಿಟ್ಟಿದ್ದಕ್ಕೆ ಸ್ವಲ್ಪ ಇಲ್ಲಿ ರಶ್ ಆಗ್ತದ್ರಿ. ಇನ್ನ ಪರವಾಗಿಲ್ಲ ಅನ್ನಂಗೆ ಐತ್ರಿ. ಈಗ ಒಮ್ಮೊಮ್ಮೆ ಅಂತ್ರೂ ಸಿಕ್ಕಾಪಟ್ಟೆ ರಶ್ ಇರ್ತದ್ರಿ. ಅಪ್ಪಾಜಿ ನೀರು ಬಿಟ್ಟವ್ರಿ ಫ್ರೆಂಡ್ಸ. ನಾನು ಪೈಪ್ ತೆಗೆದು ಬಂದೀನಿ, ನೋಡಿರಿ ನೀವು. ಸೊ ಗರ್ದಿ ಐತೆ ಏನು ಮಾಡತ್ತೆ ನೋಡ್ಬೇಕು ದವಾಖಾನ್ಯಾಗ. ಸೊ ಕೊಟ್ಟಾರ ನೋಡ್ರಿ, ಔಷಧಿ ಕೊಟ್ಟಾರ. ಅವ್ರ ಬಲ್ಯಾಕಿದ್ದು ಗುಳ್ಗಿನೂ ಕೊಟ್ಟಾರ. ಮತ್ತು ಆಮೇಲೆ ಮೆಡಿಕಲ್ದಾಗ ತೊಗೊಳೋನು ಕೊಟ್ಟಾರ. ಮೆಡಿಕಲ್ದಾಗ ತೊಗೊಳಕ್ ಬ್ಯಾಲೆನ್ಸ್ ಬರೋಬ್ಬರಿ ಇಲ್ರಿ, ಅದಕ್ಕಂತೇಳಿ ಮತ್ತೆ ಹೆಚ್ಚು ಕಮ್ಮಿ ಗೊತ್ತಾಗಲ್ಲಲ್ಲ. ಸೊ ಹಾಗಾಗಿ ಇವಾಗ ಮನೆಗೆ ಹೋಗ್ತೀನಿ. ಈಗ ಸ್ವಲ್ಪ ಹಾಕಂತ ಹೇಳ್ಯಾರ. ಅವ್ರು ಬಲ್ಯಾಕಿದ್ದಿದ್ರದ್ದು ಎಣ್ಣೆ ಗುಳಿಗೆ ಕೊಟ್ಟಾರಲ್ಲ, ಅದನ್ನ ಹಾಕ್ತೀನಿ. ಹಾಕೇಸಿ ಮತ್ತು ಯಜಮಾನ್ರಿಗೆ ಹೇಳ್ತೀನಿ ರೀ, ಚೀಟಿ ಕೊಟ್ರೆ ಮತ್ತೆ ಅವ್ರು ಮೆಡಿಕಲ್ದಾಗ ತೊಗೊಂಡು ಬರ್ತಾರಂತೇಳಿ. ಸೊ ಕೆಲಸ ಆಯ್ತು ನೋಡ್ರಿ, ಇಲ್ಲೇ ಸಮೀಪದಲ್ಲ, ಹಂಗಾಗಿ ಪರವಾಗಿಲ್ಲ. ಓಪ ಚಾವಿ ಸೋ ನನಕಿನ್ನ ಓಡ್ ಬಂದ ನೋಡ್ರಿ. ಅವ್ನು ಒಕ್ಕಟ್ ಬಡ್ದು ಬಂಗಾರ. ಇದೇನೋ ಬರ ಕೊಟ್ಟಾರ್ರಿ. ಈಗ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದ್ದೆ, ವಾಟ್ಸಪ್ ಕಳ್ಸಂತ ಹೇಳ್ಯಾರ ಅದನ್ನು. ಸೊ ಹಾಗಾಗಿ ವಾಟ್ಸಪ್ ಕಳಿಸ್ತೀನಿ ರೀ ಸದ್ಯಕ್ಕೆ. ಅವನೇ ತೆಗಿತೀನಿ ಮಮ್ಮಿ ಅನ್ನಕತ್ತಾನ. ಸೊ ತೆಗಿಲ್ರಿ. ದಮ್ ಹತ್ತಿದ್ರಪ್ಪ. ಮಾಡು ಚಂದಾಗ ಮಾಡಾಪು, ಅಳಗಾಡ್ಸ್ಬೇಡ ಮೊಬೈಲ.
<laughs> ನೋಡ್ರಿ, ಬ್ಯಾರಲ್ ತುಂಬಿತ್ತು ಫ್ರೆಂಡ್ಸ. ಬ್ಯಾರಲ್ ತುಂಬಿದಾದ್ಮ್ಯಾಗ ಅರ್ವಿ ತೊಳೆದೆ, ಮತ್ತು ಇವೆಲ್ಲನೂ ತಿಕ್ಕಿ ತೊಳೆದೆ. ಈ ಸದ್ಯಕ್ಕೆ ಇದೊಂದು ಅರ್ಧ ತುಂಬಿ, ಒಮ್ಮೆ ವಜ್ಜಿನ ಫುಲ್ ತುಂಬಿದ್ದು ಎತ್ತಕ್ಕಾಗಲ್ಲ, ಮತ್ತು ಹೊಟ್ಟೆ ನೋವು ಚಾಲು ಆಗಿಬಿಡ್ತೈತಿ. ಅದಕ್ಕಂತೇಳಿ ಟಾಕಿ ತುಂಬಿದ್ದೆ ಐತ್ರಿ, ಅದು ಯೂಸ್ನು ಮಾಡಿಲ್ಲ. ಸೊ ಸುಮ್ಮನೆ ಯಾಕೆ ಅದನ್ನ ಸುಮ್ಮನೆ ತೊಳೆದು ತೊಳೆದು ತುಂಬೋದಂತೇಳಿ ಮುಂದಿನ ಸರಿ ಬಂದಾಗ ಒಂದು ಚೆಲ್ಲಿ ತುಂಬಿಡ್ತೀನಿ ರೀ ಫ್ರೆಂಡ್ಸ. ಅದೇನು ಅಷ್ಟು ಟಾಕಿನೂ ಯೂಸ್ ಮಾಡೋಷ್ಟು ನೀರ ಕಲಿಯಾಗಲ್ಲ ರೀ. ಈಗಂತೂ ಬ್ಯಾಸ್ಗ್ಯಾಗ ನೀರು ಉಳ್ತಿದ್ದಿಲ್ಲ, ಈಗೇನೇ ಜಾಸ್ತಿ ಖರ್ಚನ ಆಗಂಗಿಲ್ಲ ನೋಡ್ರಿ. ಹಂಗಾಗಿ ಈಗ ಅದು ಕಳ್ಸಿಲೆ ಕಳ್ಸಿಲೆ ಏನೈತಿ ಗುಂಡಿಗೆ ಹಾಕಿದ್ದಂದ್ರೆ ಈ ಗುಂಡಿಗೆ ತುಂಬುತೈತಿ. ಇದನ್ನ ಒಯ್ದು ಈಗ ಒಳಗಿಟ್ಟು ಬರ್ತೀನಿ ರೀ. ಓಕೆಸಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗಾಳಿ ಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ. ನೀರ ಸ್ವಚ್ಛ ಅದಾವ್ರಿ, ಭಾಳ ತಿಳಿ ಅದಾವ ನೀರ, ಹೊಲಸದು ಏನೂ ಇಲ್ಲ. ಒಮ್ಮೊಮ್ಮೆ ಗದ್ದಡ ಗದ್ದಡ ಬರ್ತಾವ, ಮತ್ತ ಒಮ್ಮೆ ಫುಲ್ ಏನಂತೀರಿ ರಾಡ್ ರಾಡ್ ರಾಡಿ ಸ್ಮೆಲ್ ಬಂದಂಗ ಬರ್ತಾವ. ಸೊ ತಿಳಿ ನೀರ್ ತುಂಬಾಕ ಭಾಳ ಖುಷಿ ಅಂತ ಅನಸ್ತೈತಿ. ಹಂಗಾಗಿ ಅರ್ಬಿ ಅದು ಏನು ಕಟ್ಟಿಲ್ರಿ ಫ್ರೆಂಡ್ಸ. ಸ್ವಚ್ಛ ಮಸ್ತ್ ಅದಾವ್ರಿ ನೀರ, ಫಿಲ್ಟರ್ ಮಾಡ್ದಂಗ ಅದಾವ. ಹಂಗ ಮಾಡ್ಬೇಡ ಮೊಬೈಲ್ ಅಪ್ಪಾಜಿ, ಮಾತಾಡೇಕ.
ನೋಡ್ರಿ, ನನ್ನ ನೀರು ತುಂಬಾಕತ್ತಾರ, ನೀರು ತುಂಬಾಕತ್ತಾರ ನಮ್ಮ ಮಮ್ಮಿ.
ಓಕೆ ರೀ, ನೀರ್ ತುಂಬಿ ಮತ್ತೆ ಸಿಗೋಣ ಬರ್ರಿ. ರೊಟ್ಟಿ, ರಾಜಗಿರಿ ಪಲ್ಯ ರೀ, ಹಂಗೆ ಉಪ್ಪಿನಕಾಯಿ ನೋಡ್ರಿ. ಅನ್ನದೊಳಗೆ ಅಕ್ಕಿ ಮತ್ತು ಹೆಸರು ಕಾಳು ರೀ, ಹೆಸರು ಬ್ಯಾಳಿ ತೊಳ್ದೀನಿ ರೀ. ಅದಕ್ಕೊಂದು ಹನಿ ಎಣ್ಣೆ ಹಾಕೀನಿ, ಉಪ್ಪು, ಆಮೇಲೆ ಕರಿಬೇವು ಹಾಕೀನಿ ರೀ, ಹಸಿ ಮೆಣಸಿನ್ಕಾಯಿ ಹಾಕೀನಿ, ಆಮೇಲೆ ಅರ್ಶಿನ ಪುಡಿ ಹಾಕೀನಿ ರೀ. ಒಗ್ಗರಣೆ ಅನ್ನಕ್ಕಿನ್ನ ಟೇಸ್ಟ್ ಆಗೈತೆ ರೀ. ಯಜಮಾನ್ರಿಗೆ ಭಾಳ ಇಷ್ಟ ಆಯಿತು. ಒಂದು ಇಷ್ಟು ತುಪ್ಪ ಇದ್ರೆ ಮಸ್ತ್ ಆಗೈತೆ, ಹೌದಿಲ್ಲ ರೀ?
ಇಲ್ಲ ನೀರು ತುಂಬ.
ಹೌದಿಲ್ಲ ರೀ? ತುಪ್ಪ ಇದ್ರೆ ಭಾರಿ ಆಕೈತೆ ಅದ್ರ ಕೂಡ. ಬಿಸಿ ಬಿಸಿನೇ ಐತ್ರಿ. ಅವ್ರು ಬರೋ ಟೈಮಿಗೆ ಹಚ್ಚಿದೆ ಎಲ್ಲ ನೀರು ಗೀರೆಲ್ಲ ತುಂಬಿ ನೋಡ್ರಿ ಫ್ರೆಂಡ್ಸ. ಮಾಡದಂಗೆ ಐತ್ರಿ. ಸಣ್ಣಗ ಮಳೆನೂ ಉದ್ರಿತು, ಅದೇನು ಮತ್ತೆ ಬರಲೇ ಇಲ್ಲ ನೋಡ್ರಿ. ಲಗೂಟನೇ ಒಣಗಿತ್ತದ ಮುಂದಿನ ಮಳೆಗೆ. ಅವಾಗ ಒಂದು ರೊಟ್ಟಿ
सारखं पाणी पिऊन पिऊन द्यायला लागला.
<laughs> ನಾವು ನೀರು ತೊಗೊಂಬ ಅಂದ್ರೆ ಮೊದಲು ತಾ ಕುಡ್ದು ನಮಗೆ ಕೊಡ್ತಾನೆ ರೀ ಅವ ಮಗ. ಅವ್ರಿಬ್ರದ್ದು ಅಪ್ಪ ಮಗಂದು ಊಟ ಆಗೈತ್ರಿ. ಪಿಲ್ಯಾಗ ಒಂದು ತುತ್ತು ಬಿಸಿ ಅನ್ನ ಉಣಿಸ್ತೀನಿ ರೀ. ಗುಳ್ಗೆ ಕೊಟ್ರ ನಂದು ಗುಳಿಗೆ ತೊಗೊಳೋದು. ಸೊ ಊಟ ಮಾಡಿ ಸಿಗ್ತೀವಿ.
दैवी स्वस्तिरस्तु नः स्वस्तिर्मानुषेभ्यः ऊर्ध्वं जिगातु भेषजं शं अस्तु द्विपदे शं चतुष्पदे शिव ॐ भूर्भुवः स्वः। रेणुकदारुकघण्टाकर्णधेनुकर्णं विश्वधानु पंचैतानु जगद्गुरुचारण ವೇದವಾಣಿ ಪರೋತ್ಪತೆ.
ತಮ್ಮ ಇಲ್ಲ ಏನಿದ್ರಾಗ.
ಓಂ ಸಹನಾವತು ಸಹನಾವತು ಸಹ ವೀರ್ಯಂ करवावहै तेजस्विनावधीतमस्तु विद्विषावहै. ಓಂ ಶಾಂತಿ ಶಾಂತಿ ಶಾಂತಿ.
ಓಂ ದ್ಯೌ ಶಾಂತಿ. ಓಂ ದ್ಯೌ ಶಾಂತಿ ಅಂತರಿಕ್ಷ ಶಾಂತಿ ಪೃಥಿವೀ ಶಾಂತಿರಾಪಃ ಶಾಂತಿ ಓಷಧಯಃ ಶಾಂತಿ ವನಸ್ಪತಯಃ.
ಹಾಗೇನೆ ಫ್ರೆಂಡ್ಸ, ಬಿಸಿ ಇತ್ತು ನೋಡ್ರಿ. ಬಿಸಿ ಇರೋದ್ರಿಂದಾಗಿ ನಾವು ಕೂಡ ಹೋಗಿದ್ವಿ. ಇಲ್ಲಿ ನಮ್ಮ ಕೆಳಗಡೆ ಲಕ್ಷ್ಮಿಯರ ಮನೆಗೆ ಹೋಗಿದ್ವಿ ನೋಡ್ರಿ, ಅವ್ರದ್ದು ಬಿಸಿ ಇತ್ತು. ಸೊ ಅದು ಹೆಂಗಪ್ಪ ಅಂದ್ರೆ ಪ್ರದೂಷಣ ಅಂತ ಮಾಡ್ತಾರೆ ರೀ. ಅದು ಒಂದೇ ಡೇಟಿಗೆ ಅಂತಿರಲ್ಲ, ಒಂದು 2-3 ದಿನ ಹಿಂದೆ ಮುಂದೆ ಬರ್ತಿರ್ತೈತಿ. ಸೊ ನಾನು 22ನೇ ತಾರೀಕು ಅಂತ ಫಿಕ್ಸೇ ಇಟ್ಕೊಂಡಿದ್ದೆ, ಬಟ್ ಅದು 2 ದಿನ ಹಿಂದೂ ಆಗ್ಬೋದು ಮುಂದೂ ಆಗ್ಬೋದು ನೋಡ್ರಿ. ಸೊ ಹುಣ್ಣಿಮೆ 2-3 ದಿನ ಮುಂದೆ ಇರೋಕ್ಕೆಲ್ಲನೇ ಮಾಡ್ತಾರಂತ. ಹಾಗಾಗಿ ಮತ್ತು ಇವಾಗ ಲಕ್ಷ್ಮಿಯರ ಮನೆಗೆ ಬಂದಿದ್ವಿ ನೋಡ್ರಿ. ಇಷ್ಟೊತ್ತನ ಎಲ್ಲ ಭಜನೆ ಅದೆಲ್ಲನೂ ಕೂಡ ಆಯಿತು, ಹಾಡ ಗಿಡ ಎಲ್ಲನೂ ಮಸ್ತಾಗಿ ಒಂಥರ ಕೇಳಿ ಮನಸ್ಸು ಪ್ರಸನ್ನ ಅಂತ ಅನಿಸಿತ್ತು. ಸೊ ಸೂಪರಾಗಿ ತಿಂಡಿ ಮಾಡೋಣ ಬರ್ರಿ.
वेळ गेला तरी सगळे 3ला म्हणत होते.
बघा की, आम्ही 3 वाजेपासून तयारीच नाही बसलो. अजून लई जणी आले नाही.
तेच जेवण झालेलं असतं,
आता फोन करून द्या.
2 आला असेल मग.
तेच जेवण झालेलं असतं, जात नाही ते.
बर बर, चालतंय.
नाही दिलं की मान एसी ಕೆಲ್ಸಿ ಬಂದಿಲ್ಲ ಮನೆಗೆ.
चटणी वगैरे कसं झालं बघा.
ಫಾದರ್
सगळं छान झालं म्हणजे. ತಿಂಡಿचं म्हणलं तर काय?
ಸ್ವಲ್ಪ ನಮ್ದು ಫ್ರಿಜ್
ಚಾ ತನಿ ಖಾಯ್ತ, ಹಾ ತನಿ ಖಾಯ್ತ. ಯಾರ್ದು ಹೆಸರಿಗೆ ಬಿಸಿ ಬಂದಿರ್ತೈತೆ ನೋಡ್ರಿ ದುಡ್ಡು, ಅವರು ಕಿಟ್ಟಿ ಪಾರ್ಟಿ ಥರ ಮಾಡೋದು. ಇಲ್ಲಿ ಇಡ್ಲಿ ಸಾಂಬಾರ ಚಟ್ನಿ ಮಾಡಿದ್ರು, ಮಸ್ತಾಗಿತ್ತು ನೋಡ್ರಿ.
ಈ ಕಡೆ, ಈ ಕಡೆ.
ಈ ಕಡೆ ಹಿಂಗ್
ಎಲ್ಲರಿಗೂ ಕಾಣಿಸ್ತದೆ.
ಎಲ್ಲರಿಗೂ.
ಓ ಓ ಆಂಟಿ, ಇದು ಏನ್ ಮಾಡುತ್ತೀರಿ ಹೇಳ್ರಿ?
ಬಾರುಡ.
ಹಾ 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 ನಮ್ಮದೇ ಆದಂಥ ಸಂಸಾರ ಜಂಜಾಟ ತಾಪತ್ರೆ ಇದ್ದೇ ಇರೋದು ನೋಡ್ರಿ. ಅದ್ರೊಳಗೂ ನಾವು ಸ್ವಲ್ಪ ಬಿಡುವು ಮಾಡಿಕೊಂಡು ಹೆಣ್ಣು ಹೆಣ್ಮಕ್ಳು ಸೇರಿ ಈ ಥರ ಬಿಸಿ ಅನ್ನೋದೊಂದು ಮಾಡ್ಕೊಳಕತ್ತೀವಿ. ಒಬ್ಬರಿಗೆ ಒಂದೇ ಸರಿ ಎಲ್ಲರ ಅಮೌಂಟ್ ಸೇರಿ ಒಬ್ಬರಿಗೆ ಒಂದು ದೊಡ್ಡ ಮಟ್ಟದ ಅಮೌಂಟು ಕೂಡ ಸಿಗ್ತೈತಿ. ಸೊ ಇವ್ರಂತ್ರ ಅಂಟಿದಾರೆ ಭಾಳ ಕಾಮಿಡಿದಾರ ಅದಾರ ಅಂತ ಹೇಳ್ಬೋದು ನೋಡ್ರಿ. ಎಲ್ಲ ಅಂಟಿಯರು ಸೀನಿಯರ್ಸೇ ಅದಾರ. ಇನ್ನೊಂದು ಸ್ವಲ್ಪ ಜನ ಬರಬೇಕಾಗಿತ್ತು, ಬಟ್ ಬೇರೆ ಫಂಕ್ಷನ್ಗಳಿಂದಾಗಿ ಬರೋಕ್ಕಾಗಿರಲಿಲ್ಲ. ಎಲ್ಲ ಕಿಟ್ಟಿ ಪಾರ್ಟಿ ಎಲ್ಲ ಅವ್ರು ಮಾಡಿರುವಂಥ ಎಲ್ಲ ತಿಂಡಿ ಎಲ್ಲ ಎಂಜಾಯ್ ಮಾಡಿ ಇವಾಗ ಸ್ವಲ್ಪ ಕಾಮಿಡಿಯಾಗಿ ಇವ್ರು ಭಾಳ ನಗಸ್ತಾರೆ ನೋಡ್ರಿ. ಕೆಲವೊಬ್ಬರು ಈಗ ಹೆಂಗಂದ್ರೆ ಭಾಳ ಜನ ಈಗ ಎರಡು ಮಾತಿಂದ ಮನ್ಸಿಗೆ ನೋವು ಕೊಡೋರೆ ಭಾಳ. ಅದ್ರೊಳಗೆ ಎಲ್ಲ ಈ ಬಿಸಿದೊಳಗೆ ಯಾರೆಲ್ಲ ಅಂಟಿದಾರ ನೋಡ್ರಿ, ಎಲ್ಲರೂ ಫ್ರೆಂಡ್ಲಿಯಾಗಿ ಫ್ರೀ ಆಗಿದ್ದಾರೆ. ಬಟ್ ಇವರು ಸೂಪರ್ ಕಾಮಿಡಿ ಆಗಿದ್ದಾರೆ ನೋಡ್ರಿ. ನಾವಿನ್ನ ಇಲ್ಲೇ ಕೂತಿ ನೋಡ್ರಿ ಫ್ರೆಂಡ್ಸ, ಎಲ್ಲ ಅಂಟಿದೇರ್ ಹೋದ್ರಿ, ಬಿಸಿ ಮುಗೀತು ಎಲ್ಲ. ಕ್ಯಾಶ್ ಎಲ್ಲ ಅಂಟಿ ಹತ್ರ ಇವತ್ತು ಭಾಳ ಆಗ್ಯಾವ. ಕ್ಯಾಶ್ ತಗೊಂಡ್ರು ನೋಡ್ರಿ ಫ್ರೆಂಡ್ಸ. ಇದು ಈ ಸದ್ಯಕ್ಕೆ ಅವ್ರ ಮನೆಯವ್ರ ಮಂದಿ.
ಯಾರೇ ಬಂದಾರಪ್ಪ ರಾತ್ರಿ ನಮ್ಮ ಮನೆಗೆ.
ಹಾ, ಅವರೇ ಬರೋರು
ಇಡ್ಲಿ ಸಾಂಬಾರ್ ಮಸ್ತ್ ಆಗ್ಯದ ಅಂತೇಳಿ ಮತ್ತೆ ಬಂದಿರ ಅಂತ ಅನ್ನತ್ತಾರ ನೋಡ್ರಿ, ಚೇಷ್ಟ ಮಾಡೋಕೋತಾರ. ನೀ काय पाहिजे तुला? ಅವ ಯಾಕ ಕುಂಡಿ ಕುಂಡಿ ಸರ್
ಇಡ್ಲಿ काय?
ಜಿಲೇಬಿ ಕೊಡ್ಲಿ?
ಸರ್ ಜಿಲೇಬಿ ಖಾತೋ.
हा.
ಕೊಡ್ಲಿ ಹೇಳಿ.
ಮೂಕಣ್ಣ ತೋ.
ಪ್ಲೇಟ್ ಬೇಕು?
ಹಾ, ಹ್ಞೂ ಅನ್ನೋ.
ಇಲ್ಲಿ ಬಾ ದೀದಿ ಬಲ್ಲಿ ಕುಂಡೂರು.
ಭಾಳ ಮರ್ಜಿ ಮುರಿತಾನ್ರಿ ಅವ ಸಂಬಂಧ ಇತ್ತೀಚೆಗರೆ.
ಹೇಳಿ ಕುಂಡೂರು.
ಬೈಸ ಕುಂಡ್ರು.
ಕುಂಡೂರು.
मगाशी ड्रेस टाकून गेला, त्याच्या आईला दिली गेलं.
ಮತ್ ನಾಳೆ ಮಗಳಿಗೆ ಕೊಡಲ್ ನೋಡ್ನ ಹಿಂಗ್ ಮಾಡ್ದೆ ಅಂದ್ರ.
<laughs> ಮನ್ಯಾಗ ಅಟ್ಟೆ ಮಾಡ್ತಾರ, ಎಲ್ಲಾರು ಹೋದ್ರ ಹಿಂಗೆ ಮಾಡ್ತಾನ್ರಿ. ಭಾಳ ಏನಂತಂದ್ರ ಫೋರ್ಸ್ ಮಾಡ್ಬೇಕಾಗ್ತದ, ಮಾತಾಡಲ್ಲೇ ಹೆಚ್ಚ.
खाली बसून खाता.
ಖರೆ ನಂಗೆ ಮಾನ್ವಿಕ ಇನ್ನ ಬಡ ಬಡ ಮಾತಾಡ್ತಾನ, ಅದು ಚಲೋ ಅದ. ಇವಾಗ ಭಾಳ ಸೈಲೆಂಟ, ಭಾಳ ಇನ್ನೋಸೆಂಟ.
ಬಕ್ಕೊಳ್ ಮಾತಾಡ್ತಾನ ನನ್ ಗಪ್ಲೆ.
ಟೀಚರ್ ಅದೇ ಹೇಳಿ ಇವತ್ತ, लई भीते होते नी, लई म्हणजे लई भीते आहेत म्हणते ಮೇಡಮ್.
पुढं गुंड होते.
<laughs> ನೋಡ್ರಿ ಈಗ ಎಲ್ಲಾರು ಮನೆ ಮಂದಿ ಎಲ್ಲ ಈಗ ಪಾರ್ಟಿ.
मानवी पुढे छान आधी मानवी दोघे
हा, आणि स्नेहा तरी किती हे करत होती बाई, कुठं तरी गेला ना बसू देत नव्हतं बघा.
त्यांच्या बापाला
अजून पिल्ले बरे, आता कसं शांत झाली बघ ती.
सांबर घे.
ಸ್ನೇಹನು ಬಂದಾಳ್ರಿ. ಈಗ ಇಡ್ಲಿ ಸಾಂಬಾರ್ ಚಟ್ನಿ ಜಿಲೇಬಿ ಎಲ್ಲ ನಡ್ದದ ನೋಡ್ರಿ ಸದ್ಯಕ್ಕೆ. ಇಡ್ಲಿ ಪಾರ್ಟಿ ನಡ್ದದ. ನೆಗೆಣಿ ಮಕ್ಕಳು ಅವರಿಬ್ಬರು, ನೆಗೆಣಿ ಮಕ್ಕಳು ಇವರಿಬ್ಬರು, ನೆಗೆಣಿ ಮಕ್ಕಳು.
ನಮ್ಗೊಂದ್ ಪಾರ.
ಇವ್ರದ್ದು ಮದ್ವಿದ ವಿಡಿಯೋ ಹಾಕಿದ್ದೆ ರೀ ನಾ, ಇಲ್ಲ ಸಾರಿ, ಎಂಗೇಜ್ಮೆಂಟಿಂದು. ಹಾಂ, ಎಂಗೇಜ್ಮೆಂಟ್ ವಿಡಿಯೋ ಮಾಡಿದ್ದೆ ನೋಡ್ರಿ. ಅಡ್ವಾನ್ಸೇ ಇದ್ರು ನಮಗೆ ವಿಡಿಯೋ ಮಾಡತ್ತೇಳಿ.
आज काय पण काढली का नाही एखादं व्हिडिओ?
काय घेतले की?
व्हिडिओ
हां, मध्ये मध्ये घेतले. तेच त्यांना आज लई लाड चालले ना पिल्ल्याचं, बरं नाही म्हणून थोडं घे दिले.
काय दिली?
मोबाईल जास्त मी देत नव्हता हो, अलीकडे सवय पडले ते नवीन घरी येता जाता त्यांनी शांत बसत नाही म्हणून मोबाईल देऊन बसवत होती ना एक कोपऱ्यात, ते सवय झाले आता माझं मोबाईलचं. नंतर चॅनल आहे म्हणून मी देत नव्हतं. कसं झालं मग आय?
ते लय श्रीमंत आहे बरं का.
कोण?
इथं बसली होती ना समोर काळी, लय श्रीमंत आहे ती.
हां हां. हां.
परवा सगळ्या मैत्रिणींना प्रवास.
घेऊन गेली स्वतःच्या पैशाने देवाला.
ಹಾಂ.
लय श्रीमंत आहे.
ಬಗಕಿ ಇಲ್ಲ ಮಾಡ್ಬೇಕಂದರ್ದ್ರು ಏನಂತೀರಿ?
ಎಷ್ಟೋ ಮಂದಿ ಶ್ರೀಮಂತ ಇರ್ತಾರ, ಯಾರು ಮಾಡಂಗಿಲ್ಲ.
ಹಾಂ, ಯಾರು ಮಾಡಲ್ರಿ. ಇಲ್ರಿ, ನನಗೆ ಸ್ವತಃ ಅನುಭವ ಅದ.
ए मठामध्ये लाख लाख रुपये देते वर्षाला.
ಹಾಂ.
मठाला.
ಅದೇ ಅದೇ ರೀ.
ನೀರಿಲ್ಲ.
ಭಾಳ ಮಂದಿ ಶ್ರೀಮಂತ್ರಿ ಇರ್ತಾರ ಖರೆ, ಮಾಡೋ ಮನ್ಸು ಇರಲ್ಲ.
ಮನಸ್ಸಿರಲ್ಲ.
ಎಷ್ಟೋ ಮಂದಿ ಎಟ್ಟೆಟ್ಟೋ ಮಾಡ್ತಾರ, ಹೇಳ್ಕೊಬೇಡತ್ತಾರ.
ಹಾ.
ಹೇಳಲ್ಲ ಈಕಿ ಬಿ ಹೇಳಲ್ಲ, ಗುಪ್ತ ಮಾಡ್ತಾ ಈಕಿ बी.
ಹಾಂ. ಹಾಂ, ಅದೇ ಅದೇ ರೀ, ಇರ್ತಾರಿ. ನನಗೆ ಅನುಭವ ಅದ. ಮದತ್ ಮಾಡ್ತಾರ ಖರೆ, ಯಾರ ಮುಂದೆ ಹೇಳ್ಬೇಡತ್ತಾರ. ಆ ಮಾಡಿದ್ದೆ.
आमचे वडील सगळं गुप्त दान करत होते बघ, कोणालाच नाही. गुरुला जे दान करत होते गुरुला सुद्धा माहित नाही असं.
ಹಾಂ. ಹಂಗೆ ಮಾಡ್ಬೇಕತ್ರಿ. ದಾನ ಅಂದ್ರನೇ ಹಂಗೆ ಅತ್ತ, ಯಾರಿಗೆ ಗೊತ್ತಾಗ್ಬಾರ್ದು ಅನ್ನಂಗತ್ತ.
हा.
ಈಗಿನವ್ರು ಮಾಡ್ತಾರ, ಒಂದ್ 10 ರೂಪಾಯಿ ಕೊಟ್ರು ಅವ್ರ ಹೆಸರು ಹೇಳ್ಬೇಕು.
ಆಯ್ ಫ್ಯಾಮಿಲಿಯಾಗರ ನೋಡ್ಬೇಕು ನೀನು.
ಹ್ಮ್.
ಸೀರಿಗೋದು ಫಂಕ್ಷನ್ದಾಗ ನಾ ಅಂಥದ್ದು ಮಾಡ್ದೆ, ಅವ್ರು ನನಗೆ ಇಂಥದ್ದು ಮಾಡ್ರು. ಮಾಡ್ರಿ ಅವ್ವ, ಸಾವ್ಕಾಶ ಮಾಡ್ರಿ, ಯಾರಿಗೆ ಕರಿಬೇಡ್ರಿ.
ಈಗ ಯಾರಿಗ್ ಕರಂಗಿಲ್ಲ, ಕೈಗೆ ಬಾಯಿಗೆ ಜಗಳ ಹಚ್ಚು ನಾವು.
छान झाले मोवा, आवडले म्हणतील. ಇಲ್ಲೇ ಅಣ್ಣ ಖಾ.
मागायचं ना, मागायला येत नाही का मुकी?
लाजते आजीपाशी.
कशाला लागतं?
ಇವರಿಗೆ ಪೋರ್ಗಳಂದ್ರೆ ಭಾಳ ಅವಡಸ್ತದ ಕರೆ.
हं.
ನಮ್ಮ ಅಕ್ಕ ಎರಡು ಪಾರ್ಗಳಿಗೆ ಹಡ್ದಾಳ.
बर, अजून देऊ का?
ಸೋನಾಲಿ.
हम्म.
ನೀ ಪೈಲ ಏನ್ ಹಡ್ತಿ ನೋಡ.
हो.
ಮತ್ತೆ ಸಿಗೋಣಂತ್ರಿ ಫ್ರೆಂಡ್ಸ.